ಪಾಪ, ನೆಕ್ಸ್ಟ್ ಟೈಮ್ ಇನ್ನೂ ಜಾಸ್ತಿ ತೆಗಿಬೇಕು, ಓಕೆನಾ? ಚೆನ್ನಾಗಿ ಓದಬೇಕು, ಓಕೆನಾ? ಹಾಯ್ ಫ್ರೆಂಡ್ಸ್, ಬನ್ನಿ ನಮಿತಿಗೆ.
ಆಮೇಲೆ ಇದೊಂದು ಮೂರು.
ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel kavyarakesh. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ಲ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಮರೀದೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ದೊರೆಯುತ್ತೆ. ನಾನಿವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಲೇಟಾಗೆದ್ದೆ. ತಿಂಡಿ ಎಲ್ಲ ತಿಂದ್ಕೊಂಡು ಹಾಗೆ ಸುಮ್ಮನೆ ಇನ್ನೊಂದು ಸ್ವಲ್ಪ ಹೊತ್ತು ಮಲಗಿದ್ದೆ. ಹಿತ್ತೂರನ್ನ ಅಂದರೆ ನಮ್ಮ ಅತ್ತೆಯವರ ಅಮ್ಮನ ಮನೆಗೆ ಕರ್ಕೊಂಡೋಗಿದ್ರು ಬಿಳಿಗ್ಲಿಗೆ ರಜಕ್ಕೆ ಅಂತ. ಇವತ್ತು ಬೆಳಗ್ಗೆ ಅವರು ಸ್ವಲ್ಪ ಅಲ್ಲಿ ಎಲ್ಲರೂ ಬಂದಿರೋದ್ರಿಂದ ನಾನ್ ವೆಜ್ ಮಾಡಿದ್ದಾರೆ. ಸೊ ಹಾಗಾಗಿ ರಾಖಿಯವರು ಮಟನ್ ಮತ್ತು ಚಿಕನ್ ತೊಗೊಂಡೋಗಿ ಕೊಟ್ಬಿಟ್ಟು ಇದನ್ನು ಕರ್ಕೊಂಡು ಬಂದಿದ್ದಾರೆ. ಅಂದರೆ ಒಂದು ಹೇರ್ ಸ್ಟೈಲು ಸ್ವಲ್ಪ ಅಂದರೆ ಹೇರೆಲ್ಲ ತುಂಬಾ ಬೆಳ್ಕೊಬಿಟ್ಟಿತ್ತು. ಸೊ ಹಾಗಾಗಿ ಹೇರ್ ಕಟ್ ಮಾಡ್ಸೋಕ್ಕೆ ಆಗಿರಲಿಲ್ಲ. ಅದಕ್ಕೆ ಇವತ್ತು ಹೇರ್ ಕಟ್ ಮಾಡಿಸೋಣ ಅಂತ ಹೇಳಿಬಿಟ್ಟು ಅವರು ಮತ್ತು ಇದು ಇಬ್ಬರೂ ಬೆಳಗ್ಲಿಯಿಂದ ಬಂದರು. ನಾನು ಮತ್ತು ನಮ್ಮ ಮಾವ ಹೋಗಿಲ್ಲ, ಇಲ್ಲೇ ಇದ್ದೀವಿ. ಇವಾಗ ಅವರು ಕಟ್ಟಿಂಗ್ ಮಾಡಿಸ್ಕೊಂಡು ಬರೋಕ್ಕೆ ಅಂತ ಹೋಗಿದ್ದಾರೆ. ಅದೆಲ್ಲ ಮುಗಿದ ಮೇಲೆ ಸ್ನಾನ ಮಾಡಿಕೊಂಡು ಸಂಜೆ ನಾವು ಕೂಡ ಹೊರಡ್ತೀವಿ. ಹಾಗೆಯೇ ನಿಮ್ಗೆ ಇನ್ನೊಂದು ವಿಷಯನ ಹೇಳಬೇಕು. ಅದೇನಪ್ಪ ಅಂದರೆ ನಮ್ಮ ಇತ್ತದು ರಿಪೋರ್ಟ್ ಕಾರ್ಡ್ ಬಂದಿದೆ. ಅಂದರೆ ಒಂದು LKGದು ಮಾರ್ಕ್ಸ್ ಕಾರ್ಡು ಮತ್ತು ಫೋಟೋಸು. ಅದನ್ನು ಅವನ ಕೈಯಲ್ಲೇ ನಿಮಗೆ ಆಮೇಲೆ ತೋರಿಸ್ತೀನಿ. ನಿಜವಾಗ್ಲೂ ನಮಗೆ ಫಸ್ಟ್ ಸ್ಟ್ಯಾಂಡರ್ಡಲ್ಲೆಲ್ಲ ಒಂದು ಮಾರ್ಕ್ಸ್ ಕಾರ್ಡ್ ರೀತಿ ಕೊಡ್ತಾಯಿದ್ರು. ಅದರಲ್ಲಿ ಉತ್ತೀರ್ಣ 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 ಅಂತ ಮಾಮೂಲಿ ಬರ್ಕೊಡ್ತಾಯಿದ್ರು. ಅದನ್ನು ಬಿಟ್ಟರೆ ಕೆಲವೊಂದೊಂದು ಸಲ ಅಂತೂ ಟೀಚರ್ಸ್ ಏನು ಮಾಡ್ತಾಯಿದ್ರು, ಯಾರ ಹ್ಯಾಂಡ್ ರೈಟಿಂಗ್ ತುಂಬಾ ಚೆನ್ನಾಗಿರುತ್ತೋ ಅವ್ರ ಹತ್ರ ಕೊಟ್ಬಿಟ್ಟು ಅವ್ರಿಗೆ ಮಾರ್ಕ್ ಮಾಡಿಕೊಟ್ಬಿಡ್ತಾಯಿದ್ರು. ಇದನ್ನು ನೋಡಿಕೊಂಡು ಇಲ್ಲಿ ತನಕನೂ ನೀವು ಉತ್ತೀರ್ಣ ಉತ್ತೀರ್ಣ ಅಂತ ಬರಿಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ತನಕನೂ ಉತ್ತೀರ್ಣ ಉತ್ತೀರ್ಣ ಅಂತ ನಮ್ಮ ಹತ್ರನೇ ಬರೆಸ್ಬಿಟ್ಟು ಕೊಡಿಸ್ತಾಯಿದ್ರು. ಬಟ್ ಇವಾಗ ಹೇಗಾಗಿದೆ ಅಂದರೆ, ಆಮೇಲೆ ನಮಗೆ ಸೆವೆಂತ್ ಆದಮೇಲೆ ನಾವು ಹೈಸ್ಕೂಲ್ಗೆ ಹೋಗ್ಬೇಕಾದ್ರೆ ನಮ್ಮದು ಗ್ರೂಪ್ ಫೋಟೋ ಅಂತ ತೆಗಿತಾಯಿದ್ರು. ಅದನ್ನು ಬಿಟ್ಟರೆ SLC ಟೈಮಲ್ಲಿ SLC exam ಆಗೋಕ್ಕಿಂತ ಮುಂಚೆ ಒಂದು ಗ್ರೂಪ್ ಫೋಟೋ ಕೊಡ್ತಾಯಿದ್ರು. ಬಟ್ ಇವಾಗ ಹೇಗಾಗಿದೆ ಅಂದರೆ LKGಗೆ ಗ್ರೂಪ್ ಫೋಟೋ ಕೊಟ್ಟಿದ್ದಾರೆ. ನಿಜವಾಗ್ಲೂ ನೋಡಿಬಿಟ್ಟು ನಾವು ಅಂದರೆ ಒಂದು ಏಜಿಗೆ ಬಂದಾಗ ಅದನ್ನೆಲ್ಲ ತಿಳ್ಕೊತಾ ಇದ್ವಿ. ಬಟ್ ಇವಾಗಿನ ಜನ್ರೇಷನಲ್ಲಿ ಹೇಗಾಗ್ಬಿಟ್ಟಿದೆ ಅಂದರೆ ಸ್ಟಾರ್ಟಿಂಗಿಂದನೇ ಅವ್ರಿಗೆ ಈ ಥರ ಎಲ್ಲ ಮಾಡ್ತಾಯಿದ್ದಾರೆ. ಅದನ್ನು ನೋಡಿ ಒಂಥರ ಖುಷಿನೇ ಆಯಿತು ನಮ್ಗೆ, ಈ ಥರ ಎಲ್ಲ ಇರಲಿಲ್ಲ ಅಲ್ವಾ ಅಂತ. ಬಟ್ ತುಂಬಾ ಚೆನ್ನಾಗಿ ಬಂದಿದೆ ಫೋಟೋಸ್ ಕೂಡ. ಹಾಗೆಯೇ ಮಾರ್ಕ್ಸ್ ಕೂಡ ಹಾಗೆಯೇ ತೆಗ್ದಿದ್ದಾನೆ. ಬಟ್ ನನಗೆ ಅದ್ರ ಬಗ್ಗೆ ಸ್ವಲ್ಪ ಬೇಜಾರಾಯಿತು. ಅಂದರೆ ಇನ್ನೂ ತೆಗಿಬೇಕಿತ್ತು ಅಂತ ಅನ್ನಿಸ್ತು. ಬಟ್ ಇವಾಗ ಅವನು ಒಂದೊಂದು ಸಲ ಅವನ ಏಜಲ್ಲಿ ನಾವು ಅಷ್ಟು ತೆಗ್ದಿರಲಿಲ್ಲ ಅಲ್ವಾ ಅಂತ ಒಂದು ಕಡೆ ಅಂತ ಅನಿಸಿದ್ರೆ, ಇನ್ನೊಂದು ಸಲ ಅನಿಸುತ್ತೆ ಇಲ್ಲ ಅವನು ಇನ್ನೂ ಎಫರ್ಟ್ ಹಾಕಬೇಕಾಗಿತ್ತು ಅಂತ ಅನ್ನಿಸ್ತು. ನಾನು ಆದಷ್ಟು ಅವನಿಗೆ ಟ್ರೈ ಮಾಡಿದೆ, ಬಟ್ ಅವನು ಒಂದು ಲೆವೆಲಲ್ಲಿ ತೆಗ್ದಿದ್ದಾನೆ. ಆ ರಿಪೋರ್ಟ್ ಕಾರ್ಡನ್ನು ಕೂಡ ನಾನು ಶೋ ಮಾಡ್ತೀನಿ. ಬಟ್ ಇದು ಯಾವುದು ಪೇಪರ್ ಅಂದರೆ ಎಕ್ಸಾಮ್ ಪೇಪರೆಲ್ಲ ನಮಗೆ ಕೊಡಲಿಲ್ಲ, ಅದನ್ನು ಅವರೇ ಇಟ್ಕೋತಾರೆ. ಬಟ್ ನಮಗೆ ನೋಡೋದಕ್ಕೆ ಅಂತ ಕೊಡ್ತಾರೆ. ಅದನ್ನು ನಾನು ಹೋಗಿರಲಿಲ್ಲ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ, ಏಕೆಂದರೆ ನಾನು ಕೂಡ ವರ್ಕ್ ಮಾಡ್ತಾ ಇರೋದ್ರಿಂದ ಅದು ರಜಾದಲ್ಲಿ ನನಗೆ ರಜೆ ಕೊಡೋಕ್ಕಾಗಲಿಲ್ಲ ಅವರು. ಆಮೇಲೆ ಇದು ಕೂಡ ಊರಲ್ಲಿದ್ದ, ಸೊ ಹಾಗಾಗಿ ರಿಪೋರ್ಟ್ ಕಾರ್ಡು ಮತ್ತು ಡ್ಯಾನ್ಸ್ದು ಫೋಟೋ ಮತ್ತು ಸ್ಕೂಲ್ದು ಗ್ರೂಪ್ ಫೋಟೋ ಅಂತ ಕೊಟ್ಟಿದ್ದಾರೆ. ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಆಲ್ರೆಡಿ ಇವಾಗ ಅಡ್ಮಿಷನ್ ಕೂಡ ಸ್ಟಾರ್ಟ್ ಆಗಿದೆ.
ಹಾಯ್ ಫ್ರೆಂಡ್ಸ್, ನಾನು ಹೇಳಿದೆ ಅಲ್ವಾ ನಮ್ಮ ಇತ್ತು ಹೇರ್ ಕಟ್ ಮಾಡ್ಸೋಕೆ ಹೋಗಿದ್ದಾನೆ ಅಂತ. ನೋಡಿ ಯಾವ ಥರ ಹೇರ್ ಸ್ಟೈಲ್ ಅಂತ ಅಂದರೆ ಸ್ಮೂತ್ ಆಗುತ್ತೆ.
ಯಾವ ಕಟ್ಟಿಂಗ್ ಅಂದಿದ್ರು?
ಯಾವ ಕಟ್ಟಿಂಗ್ ಇತ್ತಿದು?
Police cutting.
Police cutting ಮಾಡಿಸ್ಕೊಂಡು ಬಂದಿದ್ದಾನೆ ಇವತ್ತು. ಇತ್ತು ನನಗೆ ಈ ಥರ ಇಲ್ಲಿ ಇಲ್ಲಿ ಹಿಂಗೆ ತೆಗ್ದಿರ್ತಾರಲ್ಲ ಶೇಪ್ದು, ಅಂದರೆ ಬುಲಿ ಕಟ್ಟಿಂಗು, ಆ ಥರ ಇಷ್ಟ. ಆದರೆ ಅವನಿಗೆ ಪೊಲೀಸ್ ಕಟ್ಟಿಂಗ್ ಅಂದ್ರೇ ಇಷ್ಟ. ಸೊ ಹಾಗಾಗಿ ಪೊಲೀಸ್ ಕಟ್ಟಿಂಗ್ ಮಾಡಿಸ್ಕೊಬಂದಿದ್ದಾನೆ ಅಲ್ವಾ. ಅವನು ಫ್ರೆಶ್ ಅಪ್ ಎಲ್ಲ ಆಯಿತು, ನಾನು ಕೂಡ ಫ್ರೆಶ್ ಅಪ್ ಆದೆ. ಇವಾಗ ಅವನದು ರಿಪೋರ್ಟ್ ಕಾರ್ಡ್ ಇಲ್ಲಿದೆ ನೋಡಿ, ಅವನು ಕೂಡ ನೋಡಿಲ್ಲ. ಇವಾಗ ಅವನಿಗೂ ತೋರಿಸ್ತಾ ಹೇಳೋಣ ಬನ್ನಿ. ನೋಡಿ, ಇಲ್ಲಿ ಹಿತೇಶ್ LKG kavyarakesh ಅಂತ ಬರೆದಿದ್ದಾರೆ. ಮತ್ತು ಸ್ಕೂಲ್ ನೇಮು ಅಭ್ಯುದಯ ನರ್ಸರಿ ಶಾಲೆ.
ಆಮೇಲೆ
ಹಿಂದೆಗಡೆ ಆಮೇಲೆ ತೋರಿಸೋದು. ನೋಡಿ, ಕನ್ನಡ 100ಕ್ಕೆ 90 ಮಾರ್ಕ್ಸ್ ತೆಗೆದಿದ್ದಾನೆ. ಇಂಗ್ಲೀಷು 100ಕ್ಕೆ 96 ಮಾರ್ಕ್ಸ್ ತೆಗೆದಿದ್ದಾನೆ. ಜನರಲ್ ನಾಲೆಜ್ ಕ್ವಶನಲ್ಲಿ 100ಕ್ಕೆ 89 ತೆಗೆದಿದ್ದಾನೆ ಅಷ್ಟೇ. ಮ್ಯಾಥ್ಸಲ್ಲಿ 100ಕ್ಕೆ ಎಷ್ಟು ಗೊತ್ತಾ? 99, 99 ಮಾರ್ಕ್ಸ್ ತೆಗೆದಿರೋದು. ಒಂದೇ ಒಂದು ಮಾರ್ಕ್ಸ್ ಹೋಗಿದೆ, ಅದು ಯಾವುದ್ರಲ್ಲಿ ಹೋಯಿತು ಅನ್ನೋದು ನಾನು ನೋಡಿಲ್ಲ. ಈಗ ಮತ್ತೆ ಅಡ್ಮಿಷನ್ಗೆ ಹೋದಾಗ ಒಂದು ಪೇಪರ್ ಇಸ್ಕೊಂಡು ನೋಡ್ಬೇಕು ನಾನು. ಮತ್ತು ಹಿಂದಿ 100ಕ್ಕೆ 97 ತೆಗೆದಿದ್ದಾನೆ, ಓರಲ್ಲು ವಿತ್ ರೈಟಿಂಗು. ಮತ್ತು ಅಟೆಂಡೆನ್ಸಲ್ಲಿ ಇವನು ಅಂದರೆ 500 ದಿನ ಅದರಲ್ಲಿ, ಸಾರಿ, ಟೋಟಲ್ ಮಾರ್ಕ್ಸ್ ಬಂದು ಒಂದು 500ಕ್ಕೆ, ಅಂದರೆ 5 ಸಬ್ಜೆಕ್ಟು ಕನ್ನಡ, ಇಂಗ್ಲೀಷು, ಮ್ಯಾಥ್ಸು ಮತ್ತು ಹಿಂದಿ ಮತ್ತು ಜನರಲ್ ನಾಲೆಜು, ಇದಿಷ್ಟು ಸಬ್ಜೆಕ್ಟಿಂದ 500. 500ಗೆ ಇವನು 471 ಮಾರ್ಕ್ಸನ್ನು ತೆಗೆದಿದ್ದಾನೆ. 29 ಮಾರ್ಕ್ಸು ಇವನಿಗೆ ಹೋಗಿರೋದು. ಬೇಜಾರಾಯಿತು ಇದು.
ನೀನು ಇನ್ನೂ ಚೆನ್ನಾಗಿ ತೆಗಿಬೇಕಿತ್ತು ಗೊತ್ತಾ?
ಆಯ್ತು.
ನೆಕ್ಸ್ಟ್ ಟೈಮ್ ಆ ಥರ ಮಾಡಬಾರ್ದು, ಓಕೆನಾ? ಮಕ್ಕಳಿಗೆ ಯಾವತ್ತೂ ಮಾರ್ಕ್ಸ್ ಕಮ್ಮಿ ಬಂದಿದೆ ಅಂತ ಬೈಯೋದಾಗಲಿ ಆ ಥರ ಎಲ್ಲ ಮಾಡಬಾರ್ದು. ಯಾಕೆಂದರೆ ಅವ್ರಿಗೂ ಬೇಜಾರಾಗುತ್ತೆ ಅಲ್ವಾ? ನಾವು ಅವ್ರ ಏಜಲ್ಲಿದ್ದಾಗ ಅಷ್ಟೂ ತೆಗಿತಾ ಇರಲಿಲ್ಲ, ಅದನ್ನು ನಾವು ಮೈಂಡಲ್ಲಿ ಇಟ್ಕೋಬೇಕು ಅಂತೆಲ್ಲ ಬೈಯೋಕ್ಕೆ ಹೋಗಲ್ಲ. ಏಕೆಂದರೆ ಇನ್ನೂ ಚೆನ್ನಾಗಿ ತೆಗಿ ಅಂತ ಹೇಳ್ತೀನಿ ಅಷ್ಟೇ. ಸೊ ಪಾಪ ನೆಕ್ಸ್ಟ್ ಟೈಮ್ ಇನ್ನೂ ಜಾಸ್ತಿ ತೆಗಿಬೇಕು, ಓಕೆನಾ? ಚೆನ್ನಾಗಿ ಓದಬೇಕು, ಓಕೆನಾ? ಓಕೆ.
ಬನ್ನಿ ಈಗ.
ನೆಕ್ಸ್ಟು ನನ್ನ ಮಗಂದು ಆ್ಯನ್ಯುವಲ್ ಡೇ ಫಂಕ್ಷನ್ದು ಫೋಟೋಸ್ ಇದೆ, ತೋರಿಸ್ತೀನಿ ಬನ್ನಿ. ನೋಡಿ, ಡ್ಯಾನ್ಸ್ ಎಲ್ಲ ಆದಮೇಲೆ ಫೋಟೋಗೆ ಅಂತ ನಿಲ್ಲಿಸ್ತಾಯಿದ್ರು. ಹೆಂಗೆ ನಿಂತಿದ್ದಾನೆ ಅಂತ ಯಪ್ಪ, ಕೂಗ್ತಾ ಇದ್ದೀವಿ ನಾವು. ಎಲ್ಲಿದ್ದಾನೆ ಗೊತ್ತಾ ಅವನು? ಇಲ್ಲಿ ನೋಡಿ, ಎಲ್ಲ ಮಕ್ಕಳು ಗಲ್ಲದ ಹತ್ರ ಹಿಂಗೆ ಕೈ ಕೊಟ್ಕೊಂಡು ಹಿಂಗೆ ನೋಡ್ತಾ ಇದ್ರೆ, ಈ ನನ್ನ ಮಗ ನೋಡಿ ಅದು ಯಾವುದೋ ಕಡೆ ಹಿಂಗೆ ಅನ್ಕೊಂಡು ಹಿಂಗೆ ನೋಡ್ತಾ ಇದ್ದಾನೆ.
ಅದು ಹಿಂಗ ಹತ್ಕೊಂಡು.
ಹಂಗೆ ಕೂತ್ಕೋತಾರ? ನೀಟಾಗಿ ಕೂತ್ಕೋಬೇಕು ಅಲ್ವಾ?
ಇಲ್ಲ ರೀ ಮಮ್ಮಿ, ಹಿಂಗ ಹಾಕೊಂಡು.
ಹಂಗೆ ಹಾಕೊಂಡು ಕೂತಿದ್ದಾನೆ. ಅದು ಎಲ್ಲಿದ್ದಾನೆ ಅಂತ ನೋಡಿ ಹೆಂಗೆ ಕಾಣಿಸ್ತಾ ಇದ್ದಾನೆ ನೋಡಿದ್ರಾ? ಕಾಣಿಸ್ತದ್ನಾ ಯಾವ ಸ್ಟೈಲಲ್ಲಿ ಕೂತಿದ್ದಾನೆ ಅಂತ? ಇದೇ ಒಂದು ಬಂದು ಇವ್ರದ್ದು ಕ್ಲಾಸ್ ರೂಮ್ದು ಫೋಟೋಸು.
ಇಲ್ಲಿ.
ಮೊದಲೆಲ್ಲ ಈ ಥರ ನಮಗೆ ಸೆವೆಂತು ಮತ್ತು ಟೆಂತು ಆವಾಗ ಕೊಡ್ತಾಯಿದ್ರು. ಇವಾಗ ನೋಡಿ LKGಗೆ ಗ್ರೂಪ್ ಫೋಟೋ ಅಂತ ಮಾಡ್ತಾರೆ. ಇವನೆಲ್ಲಿ ಕೂತಿದ್ದಾನೆ ಗೊತ್ತಾ? ಇದೇ ಲೈನಲ್ಲಿ ಇಲ್ಲಿ ನೋಡಿ, ಇಲ್ಲಿ ಕೂತಿದ್ದಾನೆ. ಇದೇ ನಮ್ಮಿತ್ತು ಅಲ್ಲ ಇತ್ತು ನೋಡಿದ್ರ ಆಯ್ತನಾ? ಇದು ಒಂದು ಫೋಟೋ ಮತ್ತು ಇದು ಒಂದು ಫೋಟೋ,
ಎರಡು ಫೋಟೋ.
ಎರಡು ಫೋಟೋ ಕೊಟ್ಟಿದ್ದಾರೆ ನಮ್ಮಿತ್ತಿಗೆ.
ಆಮೇಲೆ ಇದೊಂದು
ಇವಾಗ ಹೊರಡ್ತಾ ಇದ್ದೀವಿ. ಹಿತ್ತು, ನಾನು ಮತ್ತು ರಾಖಿ ಅವರು ಮತ್ತು ನಮ್ಮ ಮಾವ. ಅತ್ತೆ ಮನೆಗೆ ಹೋಗಿ ಮಟನ್ ಚಿಕನ್ ಮಾಡಿದ್ದಾರೆ, ತಿಂದುಬಿಟ್ಟು ಬರೋದು.